ಕೇಂದ್ರ ಜುಮ್ಮಾ ಮಸೀದಿ ಬೆಳ್ಮ ರೆಂಜಾಡಿಯಲ್ಲಿ ಅಂತ್ಯ ವಿಶ್ರಮ ಪಡೆಯುತ್ತಿರುವ ಹಜ್ರತ್ ಅಸಯ್ಯದ್ ಅಬುಸ್ವಾಲಿ ವಲಿಯುಲ್ಲಾಹಿ ಅವರ ಹೆಸರಿನಲ್ಲಿ ನಡೆಸಿಕೊಂಡು ಬರುವಂತಹ ಉರುಸ್ ಕಾರ್ಯಕ್ರಮ ಜನವರಿ ಹನ್ನೆರಡರಂದು ಆರಂಭಗೊಂಡಿದ್ದು, ಜನವರಿ ಹತ್ತೊಂಬತ್ತರವರೆಗೆ ಜಮಾಅತ್ ಅಧ್ಯಕ್ಷ ಬಿಆರ್ ಮೊಹಮ್ಮದ್ ಹನೀಫ್ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಬೆಳ್ಮ ಜುಮಾ ಮಸೀದಿ ವಠಾರದಲ್ಲಿ ನಡೆಯಲಿದೆ ಎಂದು ಉರುಸ್ ಸಮಿತಿ ಕಾರ್ಯದರ್ಶಿ ಸಫೀರ್ ಯುಎ ತಿಳಿಸಿದ್ದಾರೆ.
ಸುಮಾರು ಏಳ್ನೂರ ಹತ್ತು ವರ್ಷಗಳ ಇತಿಹಾಸವಿರುವ ಈ ಮತ್ ಮಸೀದಿಯಲ್ಲಿ ಇಲ್ಲಿ ಅಂತರ್ವಿ ಅಂತ್ಯವಿಶ್ರಮಿಸುತ್ತಿರುವಂತಹ ಅಶೇಖ್ ಅಸಯ್ಯದ್ ಅಬೂ ಸಾಲಿ ವಲಿಯುಲ್ಲಾಹಿ ಆಂಧ್ರೋತ್ ಲಕ್ಷದ್ವೀಪ್ ಇವರ ಹೆಸರಿನಲ್ಲಿ ನಡೆಯುವಂತಹ ಮಕಾಮ್ ಉರೂಸ್, ಬೆಳ್ಮ ರೆಂಜಾಡಿ ಮಕಾಮ್ ಉರೂಸ್ ಇದೀಗಾಗಲೇ ನಿನ್ನೆ ಹನ್ನೆರಡನೇ ತಾರೀಕಿಗೆ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆಗೊಂಡಿದೆ. ಜನವರಿ ಹನ್ನೆರಡರಿಂದ ಜನವರಿ ಹತ್ತೊಂಬತ್ತು ಆದಿತ್ಯವಾರ ಇದರ ಸಮಾಪ್ತಿಗೊಳ್ಳಲಿದೆ. ಹಲವು ಗಣ್ಯಾತಿ ವ್ಯಕ್ತಿಗಳ ಸಾಮಾಜಿಕ, ಲೌಕಿಕ, ಶೈಕ್ಷಣಿಕ, ಧಾರ್ಮಿಕ ಪ್ರತಿನಿಧಿಗಳನ್ನು ಆಹ್ವಾನಿಸಿ ಎಲ್ಲ ರೀತಿಯ ಸಮಾಚಾರ ಉಪದೇಶಗಳನ್ನು ನೀಡಿ ಊರಿನ ನಾಗರಿಕ ಹಾಗೂ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರುವಂತಹ ಮಾಹಿತಿಗಳನ್ನು ಸಮರ್ಪಿಸಿ ಧಾರ್ಮಿಕ ಶೈಕ್ಷಣಿಕ ಕ್ರಾಂತಿಗೆ ನಾಂದಿ ಹಾಡಲಿರುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿದೆ.
ಇವರು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಕಾರ್ಯಕ್ರಮದ ಪ್ರಯುಕ್ತ ಎಂಟು ದಿನಗಳ ಕಾಲ ಧಾರ್ಮಿಕ ಮುಖಂಡರಿಂದ ಧಾರ್ಮಿಕ ಉಪನ್ಯಾಸ ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ ನಡೆಯಲಿದೆ. ಜನವರಿ ಹದಿನೇಳರಂದು ಮದನಿಯ ಮಜ್ಲಿಸ್, ಜನವರಿ ಹದಿನೆಂಟರ ಶನಿವಾರ ರಾತ್ರಿ ನೂರೇ ಅಜ್ಮೀರ್ ಮಜ್ಲಿಸ್, ಜನವರಿ ಹತ್ತೊಂಬತ್ತರಂದು ಮಧ್ಯಾಹ್ನ ಮೊಹಮ್ಮದ್ ರಾಫಿ ಹಿಮಾಮಿ ಕಾಮಲ್ ಸಕಾಫಿ ನೇತೃತ್ವದಲ್ಲಿ ಮೌಲೂದ್ ಪಾರಾಯಣ, ಸಂಜೆ ಐದು ಮೂವತ್ತಕ್ಕೆ ಸೌಹಾರ್ದ ಸಂಗಮ, ಅದೇ ದಿನ ರಾತ್ರಿ ಸೈಯದ್ ಜಲಾಲುದ್ದೀನ್ ಅಲ್ ಬುಖಾರಿ ತಂಗೋಲ್ ಅವರ ನೇತೃತ್ವದಲ್ಲಿ ಸ್ವಲಾತ್ ಮಜ್ಲಿಸ್ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯ ದಿನ ಜನವರಿ ಹತ್ತೊಂಬತ್ತರ ಭಾನುವಾರ ಸಂಜೆ ಐದು ಗಂಟೆಯಿಂದ ಏಳು ಮೂವತ್ತರವರೆಗೆ ಮಹಿಳೆಯರಿಗೆ, ರಾತ್ರಿ ಪುರುಷರಿಗೆ ತುಬ್ರುಕ್ ವಿತರಣೆ ನಡೆಯಲಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬೆಲ್ಮಾ ಜುಮಾ ಮಸೀದಿ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಖತೀಬ್ ಮೊಹಮ್ಮದ್ ರಾಫಿ ಹಿಮಾಮಿ ಕಾಮಿಲ್ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರಾವುಫ್, ಎಂಎ ಅಬ್ದುಲ್ ರೆಂಜಾಡಿ ಉಪಸ್ಥಿತರಿದ್ದರು.
ಮಹಾನುಭಾವರಾದ ಸಯ್ಯದ್ ಅಬೂ ಸಾಲಿಹ್ ವಲಿಯುಲ್ಲಾಹಿ ಆಂಧ್ರೋತ್ ಅವರೂ ಕೂಡ ಪವಿತ್ರವಾದ ಇಸ್ಲಾಮಿನ ಪ್ರಚಾರಕ್ಕಾಗಿ ಲಕ್ಷದ್ವೀಪಿನಿಂದ ಬಂದಂತಹ ಮಹಾನುಭಾವರು. ಬಹಳ ವಿಶಿಷ್ಟವೆಂದರೆ ಖಂಡಿತವಾಗಿಯೂ ಅಬೂ ಸಾಲಿಹ್ ತಂಗಳರವರು ಓರ್ವ ಮುಸ್ಲಿಂ ವಿದ್ವಾಂಸನಾಗಿ ಮಾತ್ರ ಗುರುತಿಸಿಕೊಳ್ಳದೆ ಇಂದಿಗೂ ಕೂಡ ನಿಮಗೆ ದೈನಂದಿನವಾಗಿ ದರ್ಶಿಸಬಹುದಾದಂತಹ ಸುಂದರವಾದ ಒಂದು ವಿಹಂಗಮ ನೋಟವಾಗಿದೆ. ಎಲ್ಲ ಧರ್ಮದ, ಎಲ್ಲ ಜಾತಿಯ ಮನುಷ್ಯರಿಗೂ ಕೂಡ ಅವರ ಸಂಕಷ್ಟಗಳಿಗೆ, ಅವರ ಕಣ್ಣೀರುಗಳಿಗೆ, ಅವರ ಸಮಸ್ಯೆಗಳಿಗೆ ಸರಳವಾದ ಸೂಕ್ತವಾದ ಒಂದು ಪರಿಹಾರ ಕೇಂದ್ರವಾಗಿ ಅಬು ಸಾಲಿಹ್ ರಲಿಯಲ್ಲಾಹು ಅನ್ಹುರವರ ದರ್ಗವು ಕಂಗೊಳಿಸುತ್ತಿದೆ ಎಂಬುದು ನಮ್ಮೂರಿನ ಬೆಳ್ಮದ ಅತ್ಯಂತ ದೊಡ್ಡ ಅಲಂಕಾರವಾಗಿದೆ.